ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಪ್ಪಲ್ ಹಾಕೋಬಿಡಲ್ಲ.
ಹೆಣ್ ಕರ್ಕಲ್ದೆ ಬಂದಿದ್ದಾನೆ.
ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ ಇಲ್ಲಿ.
ಇರು ಇರು.
ಬೆಳಗ್ಗೆ ಹಾಕಿರೋದು ಅವರೇ.
ಸ್ವಾಮಿ, ನನಗೆ ಈಗ ನನ್ನ ಹೆಸರು ಶಿವಸ್ವಾಮಿ ಅಂತ. ಈ ಶಂಭುಲಿಂಗೇಶ್ವರ ದೇವಸ್ಥಾನದ ಸಮಿತಿ ಅಧ್ಯಕ್ಷನಾಗಿ.
ಯಾವ ಊರು?
ನನ್ನ ಹೆಸರು ನಾನು ದೇವಲಾಪುರದವರು. ಈ ನಮ್ಮ ದೇವರ ಒಕ್ಕಲಿನವರು ನಾವು ಗೌರಿ ಹಬ್ಬದ ಮಾರನೆಗೆ ನಾವು ಸಣ್ಣವನಾಗಿದ್ದಾಗ ಬರ್ತಾ ಇದ್ದೆ. ಪೂರ್ತಿ ಶಿಥಿಲವಾಗಿ ಗುತ್ತಿ ಇತ್ತು. ಗೌರಿ ಹಬ್ಬದ ಗಣೇಶನ ಹಬ್ಬದ ಮಾರನೇ ವರ್ಷದಲ್ಲಿ ಒಂದು ದಿನ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೆ. ನಾನು ಹೆಚ್ಚಿಗೆ ಒಂದು 25 ವರ್ಷ ವಯಸ್ಸುಗೊಂಡು ಸುಮ್ಮನೆ ಅನ್ಕೊಂಡು ಗಣ್ಕೊಂಡು ಬರ್ತಾಯಿದ್ರು. ಬಂದಾಗ ಸುಮ್ಮನೆ ಗೌರಿ ಹಬ್ಬದ ಮಾರನೇ ಒಂದು ದಿನ ಬರ್ತಿದ್ದೆ. ಬಂದಾಗ ಅದು ಎಲ್ಲ ಸುತ್ತ ಗದ್ದೆಗಳು, ಇಲ್ಲಿ ಒಂದು 10 ಅಡಿ 10 ಅಡಿ ಅಷ್ಟೇ ಗುಡಿ ಇದು, ಒಂದು ಶಿಥಿಲವಾಗಿ ಗುತ್ತಿ ಬರ್ಕೊಂಡು ಒಂದು ಗುಡ್ಡೆ ಇತ್ತು. ಅಷ್ಟರೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ನಮ್ಮ ಆಲತೂರು ಪುರುಷೋತ್ತಮಪ್ಪನವರು, ಕಡ್ಕೋಳ್ ಪಟೇಲ್ ಶಿವಣ್ಣವರು, ಜವರ್ ನಾಯಕರು, ಆಯಿತಾ, ನಮ್ಮ
ದೇವಲಾಪುರ ನಿಂಗಣ್ಣ,
ನಮ್ಮ ದೇವಲಾಪುರ ಎಂ ಲಿಂಗಣ್ಣವರು, ಹೊಸಕೋಟೆ ಎಲ್ ಮಾದಪ್ಪನವರು, ಹೊಸಕೋಟೆ ನಂಜಪ್ಪನವರು, ಇವರೆಲ್ಲ ಬಂದು ಶುರು ಮಾಡಬೇಕು ಅಂತ ಗುದ್ಲಿ ಪೂಜೆಗೆ ಬಂದರು.
ಎಲ್ ಮಾದಪ್ಪನವರು,
ಆಕಸ್ಮಿಕವಾಗಿ ನಾನು ಅವತ್ತಲ್ಲಿ ಗುದ್ಲಿ ಪೂಜೆಗೆ ಬಂದಿದ್ದ, ಪೂಜೆಗೆ ಅನ್ಕ ಬಂದೆ. ಬಂದಾಗ ಏನು ಮಾಡ್ತಾ ಇದ್ದಾರೆ ಏನು ಅಂತ ನಾನು ಅವ್ರು ಕೇಳಿದಾಗ, ಒಂದು ಗುಡಿ ಒಂದು 10 ಅಡಿ 10 ಅಡಿಗೆ ಒಂದು ಗುಡಿ ಥರ ಮಾಡೋ ಈ ರಾಷ್ಟ್ರಕ್ಕೆ ಅಂತಂದರು. ಅದಕ್ಕೆ ನಾನಂದು ಎಷ್ಟು ಊರಲ್ಲಿ ದೇವ್ರು ಒಕ್ಕಲಿದ್ದವ್ರು ಏನು ಎತ್ತ ಅಂತ ನಾನು ಅವ್ರಿಗೆ ಕೇಳಿದಾಗ 2001ರಲ್ಲಿ ಒಂದು 8-10 ಊರಲ್ಲಿ ಇವೆ ಅಂತ ನನಗೆ ಆಗ ಬಂದಾಗ ಸ್ಟಾರ್ಟಿಂಗ್ ಬಂದಾಗ ಒಂದು 8-10 ಊರಲ್ಲಿ ದೇವ್ರ ಒಕ್ಕಲವ್ರು ಇದ್ದಾರೆ ಅಂತ ಬಂತು. ಅದಕ್ಕೆ ಒಂದು ಊರಲ್ಲಿ ಎಷ್ಟೆಷ್ಟು ಊರು ಪಟ್ಟಿ ಇದ್ದಾರೆ ಅಂತ ಕೊಡಿ ಅಂದಾಗ ಆಗ ಒಂದು 8 ಊರಿಂದ ಒಂದು 200 ಕುಳದಲ್ಲಿ ಪಟ್ಟಿ ಕೊಟ್ಟರು. ಆಗ 200 ಕುಳಿನವರು ಇದ್ದಾಗ ಅಂತಂದಾಗ ಎಲ್ಲ ಒಂದೊಂದು ಊರವರು ಒಂದೊಂದು ಲಕ್ಷ ಕೊಟ್ಟರೆ ಒಂದು 20 ಊರಿಗೆ ಒಂದು 20 ಲಕ್ಷ ಆಗುತ್ತೆ. ಒಂದು ಎಲ್ಲ ಸೇರ್ಕೊಂಡು ಒಂದು 10, ಒಂದು 10, 15, 20 ಲಕ್ಷ ಕಟ್ಬೋದಲ್ಲ ಅಂದ್ಬಿಟ್ಟು ಆಗೇನು ಮಾಡಿದೆ, ಒಂದು 30 ಅಡಿಗೆ ಒಂದು 22 ಅಡಿಗೆ ಒಂದು ಆಯ ಮಾಡಿಸ್ಕೊಂಬಂದು ಆಗ ದೇವಸ್ಥಾನ ಸ್ಟಾರ್ಟ್ ಮಾಡಿದೆ ನಾನು. ಎಲ್ಲರೂ ಸಹಕಾರ ಭಕ್ತಾದಿಗಳಿಂದ, ಇದು ಸರ್ಕಾರದ ಅನುದಾನ ಆಗಲಿ, ಗ್ರಾಮದವ್ರದ್ದೇ ಆಗಲಿ, ಒಕ್ಕಲ್ನವ್ರದಿಂದ ಭಕ್ತಾದಿಗಳಿಂದ ಹೊಸ ಹೊಸಗೆ ಅಂತಂದ್ರೆ ವರ್ಷದಲ್ಲಿ ಒಂದು ತಿಂಗಳು ಮಾತ್ರ ಇಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಇರೋದು. 7 ಫಸಲು ಗದ್ದೆ ಸೇಮು. ಆಗ ನಾವೆಲ್ಲ ಗದ್ದೆಯಲ್ಲೂ ಕಟ್ಟಿ ಎಲ್ಲ ಆಯಿತು, ಶಿಥಿಲವಾಗಿತ್ತು. ನಾವು ಪುರಾತತ್ವ ಇಲಾಖೆಯಲ್ಲಿ ಹೋಗಿ ಎಲ್ಲನೂ ರೆಕಾರ್ಡ್ ಏನೋ ತೆಗೆದೋ, ಏನಂದ್ರೆ ಏನಿಲ್ಲ, ಶಂಭುಲಿಂಗೇಶ್ವರ ದೇವಸ್ಥಾನ ಅಂತ ಇತಿಹಾಸದಲ್ಲಿ ಇದೇ ಹೊರತು ದೇವಸ್ಥಾನಕ್ಕೆ ಜಾಗನ ಮತ್ತೊಂದು ಮಗದೊಂದು ಇಷ್ಟೊಂದು ಏನೂ ಇರಲಿಲ್ಲ. ಆಗ ಪಕ್ಕದ ಗದ್ದೆಯವ್ರನ್ನೇ ಕೊನೆಗೆ ಗದ್ದೆ ದೇವಸ್ಥಾನ ಇರೋ ಗದ್ದೆಯವ್ರನ್ನೇ ಕೊನೆಗೆ ಏನೋ ರಿಕ್ವೆಸ್ಟ್ ಮಾಡ್ಕೊಂಡು ಒಂದಷ್ಟು ಹಣ ಕೊಡ್ತೀವಪ್ಪ, ಒಂದು ಏನೋ ಒಂದು ನಿನ್ಗೊಂದು ಹೆಸರಾಗುತ್ತೆ ಕಣಪ್ಪ ಅಂತ ಕರ್ಕೊಂಡು ಅವ್ರ ಹತ್ರ ಒಂದು ಹತ್ಕೊಂಡು ಗದ್ದೆ ಕೊಂಡು ಪರ್ಚೇಸ್ ಮಾಡಿ ಎಲ್ಲನೂ ಮಾಡ್ಕೊಂಡು ನಾವು ದೇವಸ್ಥಾನ ಕಂಪ್ಲೀಟ್ ಮಾಡೋ ನಮಗೆ 7 ವರ್ಷ ಆಗುತ್ತು. 7 ವರ್ಷದ ಮೇಲೆ 2011ರಲ್ಲಿ ನಾವು 14ರಲ್ಲಿ ದೇವಸ್ಥಾನ ಕೊಂಡೋಗಿ ಜೀರ್ಣೋದ್ಧಾರ ಮಾಡಿ ಸುತ್ತೂರವರು, ಸಿದ್ಧಗಂಗೆಯವರು ಇವರೆಲ್ಲ ಕೇಳೋಣ. ಅದರಿಂದ ಇದಕ್ಕೆ ಪ್ರತಿ ವರ್ಷ ಜನವರಿ ಫೆಬ್ರವರಿ 14ನೇ ತಾರೀಕು 14ನೇ ತಾರೀಕು ವಾರ್ಷಿಕೋತ್ಸವ ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಈಗ 11 ಅಡಿ ಜಾಗ ಈಗ ಎಷ್ಟು ಅಡಿ ಆಯಿತು?
ಈಗಿರೋದು ಈಗ ನಾನು 10 ಈಗ 80 ಅಡಿ 60 ಅಡಿಗೆ ಅಷ್ಟೇ ನಾನು ಕ್ಯಾಂಪೌಂಡ್ ಹಾಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. 80 ಅಡಿ 60 ಅಡಿ 11 ಅಡಿ ಇದ್ದದ್ದು.
11 ಅಡಿ ಇದ್ದ ಜಾಗ ಈಗ ನೀವು ದಾನಿಗಳೆಲ್ಲ ಕೂಡಿ
ಕೂಡಿ ನಾವು ದಾನಿಗಳೆಲ್ಲ ಭಕ್ತಾದಿಗಳ ದೇವ್ರ ಭಕ್ತಾದಿಗಳ ಒಕ್ಕಲ್ನವ್ರು ಇಸ್ಕೊಂಡು ಹಣ ಮಾಡಿ ಇಷ್ಟೊಂದು ಜಾಗ ಮಾಡಿ ರಸ್ತೆ ಮತ್ತು ದೇವಸ್ಥಾನ ಜಾಗ ಮಾಡ್ಕೊಂಡು.
ಸಾಕು ಸರ್.
ಓಕೆ.
ನಮಸ್ಕಾರ, ನನ್ನ ಹೆಸರು ಗೌರೇನ್ ಮಹೇಶ್ ಅಂತ ಹಾಲತ್ತೂರವರು. ನಾವು ಈ ದೇವಸ್ಥಾನದ ಒಂದು ಒಕ್ಕಲಿನವರಾಗಿದ್ದೇನೆ, ಭಕ್ತರಾಗಿದ್ದೇನೆ. ಈ ಹಿಂದೆ ನಮ್ಮ ಅಧ್ಯಕ್ಷರು ಹೇಳಿದಂಥ ರೀತಿಯಲ್ಲಿ 2008 11ನೇ ಇಸ್ವಿನಲ್ಲಿ ಉದ್ಘಾಟನೆ ಮಾಡಿತು. ಈ ಉದ್ಘಾಟನೆ ಮಾಡಿದಂಥ ಸಂದರ್ಭದಲ್ಲಿ ಆ ಹಿರಿಯರಿರ್ತಕ್ಕಂಥ ಕೂಟದಲ್ಲಿ ನಮ್ಮ ತಂದೆನೂ ಒಬ್ಬರು. ನಮಗೆ ಒಂದು ಆದೇಶವನ್ನು ಕೊಟ್ಟರು ಅವರು, ಈ ದೇವಸ್ಥಾನ ಉದ್ಘಾಟನೆ ಆದ ನಂತರ ಇಲ್ಲಿಂದ ಮುಂದಕ್ಕೆ ನೀವೆಲ್ಲ ಸೇರಿ ನಡ್ಸ್ಕೊಂಡು ಹೋಗಿ ಅಂತ ಹೇಳಿ. 2011ನೇ ಇಸ್ವಿನಲ್ಲಿ ನಾವು ಅದ್ಧೂರಿಯಾಗಿ ಸುಮಾರು 8-10 ಮಠದ ಸ್ವಾಮೀಜಿಗಳನ್ನು ಕರೆದು ಉದ್ಘಾಟನೆಯನ್ನು ಮಾಡಿದು. ಈ ಉದ್ಘಾಟನೆಯನ್ನು ಮಾಡಿ ಅಲ್ಲಿಂದ ಈಚೆಗೆ ನಡ್ಕೊಂಡ್ಬರ್ತಾ ಇದೆ. ನಮ್ಮ ಅರ್ಚಕರು ಹೇಳಿದಾಗೆ ಪ್ರಾರಂಭದಲ್ಲಿ ಇದು 7, 8, 10 ಊರಿತ್ತು. ಆನಂತರ ಇದನ್ನು ಎಲ್ಲನೂ ನಾವು ಪರಿಶೀಲನೆ ಮಾಡಿ ಸೋಸಿದಾದಂಥ ಸಂದರ್ಭದಲ್ಲಿ ಸುಮಾರು 68ರಿಂದ 70 ಊರುಗಳಲ್ಲಿ ನಮ್ಮ ಈ ಒಕ್ಕಲತನದವರು ಇದ್ದಾರೆ. ಈ ಒಕ್ಕಲತನದವರು ಎಲ್ಲೆಲ್ಲಿದ್ದಾರೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇದ್ದಾರೆ. ಅವರಿಗೆಲ್ಲ ನಾವು ಇಂಟಿಮೇಷನ್ನ ಕೊಟ್ಟು ಅವರಿಗೆಲ್ಲ ಈ ಥರ ಪೂಜೆ ನಡೀತಾ ಇದೆ, ಪುನಸ್ಕಾರ ನಡೀತಾ ಇದೆ ಅಂತ ಎಲ್ಲರಿಗೂ ವಿಚಾರ ಗೊತ್ತಾದಂತಹ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಒಂದು 500ರಿಂದ 1000 ಜನ ಇರ್ತಕ್ಕಂತಹ ಭಕ್ತರು ಇವತ್ತು ಸುಮಾರು 5000 ಜನಕ್ಕೆ ಮುಟ್ಟಿದ್ದಾರೆ. ಜೊತೆಗೆ ನಾವು ಪ್ರತಿ ವರ್ಷ 2 ಬಾರಿ ಗೌರಿ ಹಬ್ಬ ಆದ ನಾಳೆ ಮತ್ತು ಫೆಬ್ರವರಿ 13, 14 ನಾವು ಈ ದೇವಸ್ಥಾನ ಜೀರ್ಣೋದ್ಧಾರ ಆದಂಥ ದಿನವನ್ನು ವಾರ್ಷಿಕೋತ್ಸವ ಅಂತ ಮಾಡ್ತಾಯಿದ್ದೀವಿ. ಇವತ್ತು 2014ನೇ ವಾರ್ಷಿಕೋತ್ಸವ. ಈ 14ನೇ ವಾರ್ಷಿಕೋತ್ಸವಕ್ಕೆ ನಾವು ಸುಮಾರು 5000 ಜನರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಎಲ್ಲ ವಿಧವಾದ ಪೂಜೆ ಪುನಸ್ಕಾರಗಳು ತೊಂದರೆ ಆಗದಂತೆ ಹಾಗೂ ಅವರಿಗೆ ನೀರಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಉಳ್ಕೊಳ್ಳೋಕ್ಕೆ ಸೌಕರ್ಯ ಆದಷ್ಟು ನಾವು ಬರ್ತಕ್ಕಂಥ ಭಕ್ತರ ಹಣದಲ್ಲೇ ನಾವು ಈ ದೇವಸ್ಥಾನವನ್ನು ಮುನ್ನಡೆಸ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ವಿಧವಾದ ಸರ್ಕಾರದ ಅನುದಾನ ಇಲ್ಲ. ಜೊತೆಗೆ ಈ ದೇವಸ್ಥಾನಕ್ಕೆ ನಮ್ಮ ಹಿರಿಯರು ಹೇಳಿದಾಗೆ ಒಂದು ಅಡಿನೂ ಸಹ ಜಾಗ ಇರಲಿಲ್ಲ. ನಾವು ಸರ್ಕಾರಿ ದಾಖಲಾತಿಗಳಲ್ಲಿ ಕೇವಲ ಬರೀ ದೇವಸ್ಥಾನ ಅಂತ ಇದೆ, ಆದರೆ ದೇವಸ್ಥಾನಕ್ಕೆ ಜಾಗನೇ ಇರಲಿಲ್ಲ. ಅನಂತರ ಭಕ್ತಾದಿಗಳೆಲ್ಲ ಸೇರಿ ಒಂದು 10 ಕುಂಟೆ ಜಾಗವನ್ನು ನಾವು ಈ ದೇವಸ್ಥಾನಕ್ಕೆ ನಾವು ಪರ್ಚೇಸ್, ಅಂದರೆ 1,000ಕ್ಕೆ ಪ್ರಸಾದ 500-600 ಜನದಿಂದ ಹಿಡಿದು ಇವತ್ತು 5,000 ಜನಕ್ಕೆ ನಾವು ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಈ ಸ್ಥಳದ ಮಹಿಮೆ ಹೇಗೆ ಅಂದರೆ, ಎಷ್ಟೋ ಜನಕ್ಕೆ ಇಲ್ಲಿ ಮಕ್ಕಳಿಲ್ದಿರ್ತಕ್ಕಂಥವ್ರು ಮಕ್ಕಳಾಗಿದೆ ಅಂತಿದ್ದಾರೆ. ಆಮೇಲೆ ಕೆಲವರು ಈ ಅಸ್ವಸ್ಥರಾದಂಥವರು ಸಹ ಇದಕ್ಕೆ ಉದಾಹರಣೆ, ಈ ಪೂಜೆಗೆ ಬಂದು ನಂತರ ಅವರು ಒಂದು ಹರಕೆಯನ್ನು ಹೊತ್ಕೊಂಡ್ರಂತೆ. ಆ ಹರಕೆಯ ನಂತರ ಅವರು ಮಗನು ಆರೋಗ್ಯವಾಗಿ ಇವತ್ತು ಪ್ರತಿ ವರ್ಷ ಆ ಯಮ್ಮ ಹೂವಿನ ಅಲಂಕಾರಕ್ಕೆ ಹಣವನ್ನು ಕೊಡ್ತಂಥದ್ದು. ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಆ ಭಗವಂತನ ಪ್ರಕ್ರಿಯೆ ನಡೀತಾ ಇರೋದ್ರಿಂದ ದೇವಸ್ಥಾನ ಇನ್ನೂ ಮುನ್ನಡೆಯೋದಕ್ಕೆ ಅಭಿವೃದ್ಧಿಯತ್ತ ಸಾಗ್ತಾ ಇದೆ ಅಂತ ಹೇಳಿ ನಾನು ನನ್ನ ಗೊತ್ತಿರ್ತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ.
Thank you, thank you.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಶಂಭುಲಿಂಗೇಶ್ವರ ಸ್ವಾಮಿ ನಮಃ. ಈ ಕ್ಷೇತ್ರ ಬಂದ್ಬಿಟ್ಟು ಸುಮಾರು ವರ್ಷಗಳ ಹಳೆಯ ಕ್ಷೇತ್ರ. ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಇಲ್ಲಿ ಪೂಜೆ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಹಿರೀಕರು ಹೇಳದಂಥ ವರದಿ ಪ್ರಕಾರ ಈ ಪರಶುರಾಮರು ನಂಜನಗೂಡು ನಂಜುಂಡೇಶ್ವರ ಕಥೆಯನ್ನು ಬರೋ ಥರ ಆ ಪರಶುರಾಮರು ಕೊಡಲಿ ಪೆಟ್ಟು ಹೊಡೆದಾಗ ಆ ಚೂರು ಇಲ್ಲಿಗೆ ಬಂದು ಬಿದ್ದು ಒಂದು ಕ್ಷೇತ್ರವಾಗಿ ಇಲ್ಲಿ ನೆಲೆಗೊಂಡಂಥ ಶಂಭುಲಿಂಗೇಶ್ವರ ಅಂತ ನಾವಿಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ದೀವಿ ಆ ಕಾಲದಿಂದ. ಆಗ ಇಲ್ಲಿ ಗ್ರಾಮ ಕಾಡು ಇದ್ದಾಗ ಈ ಗ್ರಾಮದ ಒಬ್ಬರ ಭಕ್ತಾದಿಗಳ ಹಸು ಬಂದು ಇಲ್ಲಿ ಹಾಲು ಕರಿತಾ ಇತ್ತು ಶಿವಲಿಂಗದ ಮೇಲೆ. ಅದು ಗೊತ್ತಿರಲಿಲ್ಲ. ಇಲ್ಲಿ ಗಿಡ ಗಂಟೆಗಳೆಲ್ಲ ಕಟ್ ಮಾಡಿ ನೋಡಿದಾಗ ಏನು ಅಂತ ಇಲ್ಲಿ ಶಿವಲಿಂಗ ಆಕಾರ ಗೊತ್ತಾಗಿ ಅದಕ್ಕೆ ಪೂಜೆ ಸಲ್ಲಿಸ್ಕೊಂಡು ಅದರಿಂದ ತುಂಬ ಶಕ್ತಿಯಿಂದ ತುಂಬ ಊರಿಂದ ಒಂದು 67-70 ಊರಿನ ಗ್ರಾಮದಲ್ಲಿ ನಮ್ಮ ಈ ದೇವರಿಗೆ ಭಕ್ತಾದಿಗಳಿದ್ದಾರೆ. ಪ್ರತಿ ವರ್ಷ 2 ಬಾರಿ ಫಂಕ್ಷನ್ ಆಗುತ್ತೆ, ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ಅಮಾವಾಸ್ಯೆ ಪೂಜೆಗಳು ನಡೆಯುತ್ತೆ, ಪ್ರತಿನಿತ್ಯ ಪೂಜೆ ನಡೆಯುತ್ತೆ ದೇವರಿಗೆ, ಸ್ವಾಮಿಗೆ ಅಭಿಷೇಕ, ನಿತ್ಯ ಅಭಿಷೇಕ ನಡೆಯುತ್ತೆ, ನಿತ್ಯ ನೈವೇದ್ಯ ನಡೆಯುತ್ತೆ. ತುಂಬ ಶಕ್ತಿ ಇದೆ, ತುಂಬ ಜನ ಭಕ್ತಿಯಿಂದ ಇಲ್ಲಿ ಬಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಷ್ಟು ಹೇಳೋಕ್ಕೆ ನಾವು ಅರ್ಚಕರಾಗಿ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ.
ನೀವು ಅರ್ಚಕರಾಗಿ ಸೇವೆ ನಿಮ್ಮ ಹೆಸರೇನ್ರಿ?
ಭಾಸ್ಕರ ಅಂತ ನಮ್ಮ ಹೆಸರು.
ಹ್ಞೂ.
ನಾವೊಂದು 4 ಮನೆ ಕುಟುಂಬ ಇದ್ದೀವಿ, ಎಲ್ಲರೂ ಇಲ್ಲಿ ಸೇವೆ ಸಲ್ಲಿಸ್ತೀವಿ ಮುಳ್ಳೂರಲ್ಲಿ.
ಮುಳ್ಳೂರಲ್ಲಿ ಮುಳ್ಳೂರು. ಹ್ಞೂ.